ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 13. ಆಗ ಪ್ರೀತ್ ಅತ್ಯಂತ ಸಮೀಪ ಬಂದಾಗಿತ್ತು. ಅವಳನ್ನು ಕಂಡ ತಕ್ಷಣವೇ ಅವನ ಕಣ್ಣುಗಳು ಅರಳಿದ್ದು ಅವಳ ಗಮನಕ್ಕೆ ಬಂದಿತ್ತು. ಹಿತಾ, ಒಂದ್ನಿಮಿಷ ನಿಂತ್ಕೋ, ದಯವಿಟ್ಟು ನನ್ನ ಕಷ್ಟಾನ ಸ್ವಲ್ಪ ಅರ್ಥ ಮಾಡ್ಕೋ. ನೀರು ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಾ ಕ್ಲಾಸ್ಗೆ ಹೋಗುವ ಬದಲು ವಾಶ್ರೂಮ್ಗೆ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು ಹಿತಾ. ನಾನು ನಿಂಗೆ 5,000 ರೂಪಾಯಿ ಕೊಟ್ಟಿರ್ತೀನಿ, ನಿಂಗೇನಾದ್ರೂ ಅರ್ಜೆಂಟ್ ಬೇಕಾದ್ರೆ ಉಪಯೋಗಿಸಿಕೊ ಹೇಳಿದಳು ಪವಿತ್ರ. ಬಳಿಕ ಅವಳ ಜೊತೆ ಅವಳ ಅತ್ತೆ ನಡೆಸುತ್ತಿದ್ದ ಪಿಜಿಯತ್ತ ಹೊರಟಳು ಹಿತಾ. ಈಗ ಅವಳ ಗೆಳತಿ ಪವಿತ್ರಳ ಸೋದರತ್ತೆ ನಡೆಸುತ್ತಿರುವ ಪಿಜಿಯಲ್ಲಿ ಆಶ್ರಯ ಪಡೆದುಕೊಂಡಿದ್ದಳು. ಅವನಿಂದ ಅವಳು ಶಾಶ್ವತವಾಗಿ ದೂರವಿರಬೇಕಾದರೆ ಅದಕ್ಕೆ ಒಂದೇ ಒಂದು ಪರಿಹಾರವಿದೆ, ಅದು ಅವಳ ಮದುವೆ. ಅವಳು ಆಕರ್ಷ್ನನ್ನು ಮದುವೆಯಾಗಲು ನಿರ್ಧರಿಸಿದ್ದಳು. ಅದಕ್ಕಾಗಿ ಅವಳು ಆಕರ್ಷ್ನನ್ನು ಭೇಟಿಯಾಗಬೇಕಾಗಿತ್ತು. ಹಿತಾಗಾಗಿ ಗೇಟಿನ ಬಳಿ ಕಾದು ಕುಳಿತಿದ್ದ ಪ್ರೀತ್. ಅವನಿಗೆ ಹಿತಾ ಕಾಣಿಸಿಕೊಳ್ಳಲೇ ಇಲ್ಲ. ಕಾಲೇಜ್ ಪ್ರಾರಂಭವಾಗುವ ಸಮಯವಾಗುತ್ತಿದ್ದಂತೆ ಅವನು ಅವಳಿಂದು ಕಾಲೇಜಿಗೆ ಬರಲಿಲ್ಲವೇನೋ ಎಂದುಕೊಂಡು ತನ್ನ ಮನೆಯತ್ತ ಹೊರಟ. ಅವಳು ಕಾಣಸಿಗದ್ದು ಅವನಿಗೆ ತೀವ್ರ ನಿರಾಸೆಯಾಗಿತ್ತು. ಸಂಜೀವ್ ಅವರಿನ್ನೂ ಊರಿಗೆ ಹೊರಟಿರಲಿಲ್ಲ. ಮನೆಗೆ ಬರುತ್ತಲೇ ಅವನು ತಂದೆಯ ಮೇಲೆ ರೇಗಿಕೊಂಡ. ಅದೇನೇನು ಹೇಳಿ ಆ ಹುಡುಗಿಯ ತಲೆ ಕೆಡಿಸಿಬಿಟ್ರೇನೋ, ಅವಳೀಗ ಕಾಲೇಜ್ಗೆ ಬರ್ತಾ ಇಲ್ಲ. ನಿಮ್ಮಿಂದಾಗಿ ಅವಳ ಜೀವನ ಪೂರ್ತಿ ಹಾಳಾದಂತಾಯಿತು. ಸಾಧ್ಯ ಆದ್ರೆ ಒಂದು ಹುಡುಗಿಯ ಜೀವನ ರೂಪಿಸಿಕೊಡ್ಬೇಕು, ಹಾಳು ಮಾಡೋದಲ್ಲ. ನಿಮಗೆ ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇಲ್ವಾ ಅಪ್ಪ ಎಂದು ತಂದೆಯ ಬಳಿ ಕೇಳಿದ. ಮಗ ಆ ಹುಡುಗಿಗಾಗಿ ಇಷ್ಟೊಂದು ಒದ್ದಾಡುವುದು ಯಾಕೆ ಎಂದು ಸಂಜೀವ್ ಅವರಿಗೆ ಈಗಲೂ ಅರ್ಥವಾಗುತ್ತಿರಲಿಲ್ಲ. ಯಾವುದೋ ಒಬ್ಬ ಹುಡುಗಿಗೋಸ್ಕರ ನೀನು ಇಷ್ಟೆಲ್ಲ ಒದ್ದಾಡುವ ಅಗತ್ಯ ಇದೆಯಾ? ನಂಗಂತೂ ಇಲ್ಲ ಅನ್ನಿಸ್ತಾ ಇದೆ. ಅವಳು ಮನೆಯಿಂದ ಹೊರಟು ಹೋದ ಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ ಅನ್ಕೊಂಡಿದ್ದೆ. ಆದರೆ ನೋಡಿದ್ರೆ ಈಗ ನೀನು ನನ್ನತ್ರ ಜಗಳ ಆಡ್ತಾ ಇದ್ದಿ. ಅವಳ ಬಗ್ಗೆ ಅಷ್ಟು ವಹಿಸಿಕೊಂಡು ಬರೋಕೆ ಅವಳೇನು ಮೋಡಿ ಮಾಡಿದ್ದಾಳೆ ನಿಂಗೆ? ಈಗ ನಾವಿಬ್ಬರು ಅವಳ ವಿಷಯದಲ್ಲಿ ಜಗಳ ಆಡಿಕೊಂಡು ಕೂತ್ಕೋಬೇಕಾ? ಇನ್ನು ನೀನು ಅವಳಿಗೋಸ್ಕರ ಹುಡುಕಕ್ಕೆ ಹೋಗೋದರಲ್ಲಿ ಅರ್ಥವಿಲ್ಲ. ಅವಳು ನಿಂಗೆ ಸಿಗ್ತಾ ಇಲ್ಲ, ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ನಾನು ಹೇಳಿದ ಮಾತಿಗೆ ಬೆಲೆ ಕೊಟ್ಟು ನಿನ್ನಿಂದ ದೂರ ಇದ್ದಾಳೆ ಅಂತಾನೆ ಆಯಿತು. ನಾನವಳಲ್ಲಿ ಇನ್ಮುಂದೆ ನಿನ್ನ ಜೀವನದಲ್ಲಿ ಇಂಟರ್ಫೇರ್ ಆಗಬಾರದು ಅಂತ ಹೇಳಿದ್ದೇನೆ, ಅದನ್ನು ಪಾಲಿಸುತ್ತಿದ್ದಾಳೆ. ನೀನು ಅವಳ ಬಗ್ಗೆ ಯೋಚಿಸೋದನ್ನು ಬಿಟ್ಟು ನಿನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸು, ಉದ್ಧಾರ ಆಗ್ತೀಯ. ಸಂಜೀವ್ ಅವರು ಕೂಡ ಕೋಪದಿಂದಲೇ ಮಗನಿಗೆ ಉತ್ತರಿಸಿದ್ದರು. ತಂದೆಯ ಬಳಿ ಮಾತಾಡಿ ಪ್ರಯೋಜನವಿಲ್ಲ. ಅವರು ಇಂದಲ್ಲ ನಾಳೆ ಊರಿಗೆ ಖಂಡಿತವಾಗಿಯೂ ಹೋಗುತ್ತಾರೆ. ಅವರು ಹೋದ ಬಳಿಕ ಅವಳನ್ನು ಹುಡುಕಬೇಕು. ಅವಳನ್ನು ಹೇಗಾದರೂ ಸಮಾಧಾನಪಡಿಸಿ ಮತ್ತೆ ಮನೆಗೆ ಕರೆದುಕೊಂಡು ಬರಬೇಕು ಎಂದು ಯೋಚಿಸುತ್ತಿದ್ದ ಪ್ರೀತ್. ಅಂದು ರಾತ್ರಿಯ ಬಸ್ಗೆ ಸಂಜೀವ್ ಅವರು ಊರಿಗೆ ಹೊರಡುವವರಿದ್ದರು. ಅಂದು ಪ್ರೀತ್ಗೆ ಆಫೀಸ್ ಕೆಲಸಗಳನ್ನು ಮಾಡುವ ಮನಸ್ಸಿರಲಿಲ್ಲ. ಆದರೆ ತಂದೆಯ ಮುಂದೆ ಕೂತು ಜಗಳವಾಡುವುದಕ್ಕಿಂತ ಅದೇ ಮೇಲು ಎಂದು ಅವನು ಆಫೀಸ್ನತ್ತ ಹೊರಟ.
ಇತ್ತ ಹಿತಾ ಪ್ರೀತ್ನ ಕಣ್ಣು ತಪ್ಪಿಸಿ ಕ್ಲಾಸ್ ಪ್ರವೇಶಿಸಿದ್ದಳು. ಗೆಳತಿ ಪವಿತ್ರಾಗೂ ಪ್ರೀತ್ನನ್ನು ದೂರದಿಂದಲೇ ತೋರಿಸಿ ಅವನೇನಾದರೂ ತನ್ನ ಬಗ್ಗೆ ಕೇಳಿದರೆ ತನ್ನ ವಿಷಯವನ್ನು ಅವನ ಬಳಿ ಹೇಳಬೇಡ ಎಂದು ತಾಕೀತು ಮಾಡಿದ್ದಳು ಹಿತಾ. ಅದಕ್ಕೆ ಪವಿತ್ರಾ ಒಪ್ಪಿಕೊಂಡಿದ್ದಳು. ಅವಳಿಗೂ ಅಂದು ತರಗತಿಯಲ್ಲಿ ಪಾಠಗಳನ್ನು ಸರಿಯಾಗಿ ಕೇಳಲು ಆಗಲಿಲ್ಲ. ಮನಸ್ಸು ತುಂಬಾ ಪ್ರೀತ್ ತುಂಬಿಕೊಂಡಿದ್ದ. ಅವನನ್ನು ಅವಳು ದೂರದಿಂದಲೇ ನೋಡಿದ್ದಳಲ್ಲ, ಅವನು ತನಗಾಗಿ ಕಾಲೇಜ್ ತನಕ ಹುಡುಕಿಕೊಂಡು ಬರಬಹುದು ಎಂದು ಅವಳು ಊಹಿಸಿರಲಿಲ್ಲ. ಹಾಗಾದರೆ ಅವನು ತನ್ನನ್ನು ತುಂಬಾ ಹಚ್ಚಿಕೊಂಡಿದ್ದಾನೆ ಎಂದಾಯಿತು. ತನ್ನಿಂದಾಗಿ ಅವನ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿದ್ದರೂ ಅವನು ತನ್ನಲ್ಲಿ ಮುನಿಸಿಕೊಂಡಿರಲಿಲ್ಲ. ಬೈಯುವುದೇನು, ಆ ಆರೋಪವನ್ನು ಕೂಡ ತನ್ನ ಮೇಲೆ ಹೊರಿಸಿರಲಿಲ್ಲ. ಅವನ ತಂದೆ ಬಂದು ಹೇಳುವವರೆಗೂ ಅವಳಿಗೆ ಆ ವಿಷಯವೇ ಗೊತ್ತಿರಲಿಲ್ಲವಲ್ಲ. ಅಂದು ತರಗತಿ ಮುಗಿಯುತ್ತಿದ್ದಂತೆ ಎಲ್ಲಾದರೂ ಅವನು ಕಾಣಸಿಗುವನೇ ಎಂದು ಅರಸುತ್ತಿದ್ದವು ಅವಳ ಕಣ್ಣುಗಳು. ಇಲ್ಲ, ಅವನು ಅಲ್ಲೆಲ್ಲೂ ಇರಲೇ ಇಲ್ಲ. ಅವನನ್ನಲ್ಲಿ ಕಾಣದೆ ಅವಳಿಗೆ ತುಂಬಾ ನಿರಾಶೆಯಾಗಿತ್ತು. ನಿಧಾನವಾಗಿ ಕಾಲು ಎಳೆಯುತ್ತಾ ಬಸ್ ನಿಲ್ದಾಣದತ್ತ ಹೊರಟಿದ್ದಳು. ಈಗ ಅವಳಿಗೆ ಉಳಿದುಕೊಳ್ಳಲು ಪಿಜಿಯ ವ್ಯವಸ್ಥೆಯೇನೋ ಆಗಿತ್ತು. ಆದರೆ ಬೆಳಗಿನ 4 ಗಂಟೆಗೇ ಎದ್ದು ಅವಳಿಗೆ ತರಕಾರಿ ಹೆಚ್ಚಿಕೊಡುವುದು, ಅಡುಗೆ ಮಾಡಲು ಸಹಾಯ ಮಾಡುವುದು ಕೆಲಸಗಳನ್ನು ಮಾಡಬೇಕಾಗಿತ್ತು. ಆ ಕೆಲಸ ಮುಗಿಸಿ ಮತ್ತೆ ಕಾಲೇಜ್ಗೆ ಬಂದು ತರಗತಿಗಳನ್ನು ಮುಗಿಸಿ ಸಂಜೆ ಹೋದ ಮೇಲೆ ಮತ್ತೆ ಕೆಲಸ ಕೈಬೀಸಿ ಕರೆಯುತ್ತಿತ್ತು ಅವಳನ್ನು. ಮರುದಿನ ಬೆಳಗ್ಗೆ ಮತ್ತೆ ಬಂದಿದ್ದ ಪ್ರೀತ್. ನಿನ್ನೆಯಂತೆ ಇಂದು ಅವನು ಮುಂದಿನ ಗೇಟ್ ಬಳಿ ಬಂದಿರಲಿಲ್ಲ. ಕಾಲೇಜ್ನ ಹಿಂದಿನ ದ್ವಾರದ ಬಳಿ ಕಾಯುತ್ತಿದ್ದ. ಅಂದರೆ ಅವನಿಗೆ ಯಾರೋ ಆ ವಿಷಯವನ್ನು ಹೇಳಿದ್ದಾರೆ ಎಂದಾಯಿತಲ್ಲ. ಅವನಿಗೆ ದೂರದಿಂದಲೇ ಹಿತಾ ಬರುತ್ತಿರುವುದು ಕಾಣಿಸಿತ್ತು. ಅವನು ಅವಳತ್ತ ನಡೆದುಕೊಂಡು ಬರುತ್ತಿದ್ದ. ಹಿತಾ ಅಲ್ಲಿಂದ ವೇಗವಾಗಿ ಹೆಚ್ಚು ಕಡಿಮೆ ಓಡಿಕೊಂಡೇ ಹೋಗಿ ಕಾಲೇಜಿನ ಮುಂದಿನ ದ್ವಾರದ ಮೂಲಕ ಕಾಲೇಜ ಒಳಗೆ ಪ್ರವೇಶಿಸಿದ್ದಳು. ಅವನು ಹಿಂದಿನಿಂದ ಅವಳ ಹೆಸರು ಹಿಡಿದು ಕರೆಯುತ್ತಲೇ ಬಂದಿದ್ದ. ಆದರೂ ಕಿವಿ ಕೇಳಿಸದವಳಂತೆ ಕಾಲೇಜ್ ಒಳಗೆ ಹೋಗಿಬಿಟ್ಟಳು ಹಿತಾ. ಅವಳ ಈ ವರ್ತನೆಯಿಂದ ಅವನಿಗೆ ಮಾನಸಿಕವಾಗಿ ತುಂಬಾ ಆಘಾತವಾಗಿತ್ತು. ಅವನು ತುಂಬಾ ನೊಂದುಕೊಳ್ಳುತ್ತಾನೆ ಎಂದು ಅವಳಿಗೂ ಗೊತ್ತಿತ್ತು. ಆದರೆ ಅವನ ತಂದೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಾಗಿತ್ತಲ್ಲ. ಅವಳು ನಾಳೆಯಿಂದ ಖಂಡಿತವಾಗಿಯೂ ಅವನು ತನ್ನನ್ನು ಹುಡುಕಿಕೊಂಡು ಕಾಲೇಜ್ ಬಳಿ ಬರುವುದಿಲ್ಲ ಎಂದೇ ಅಂದುಕೊಂಡಿದ್ದಳು. ಮರುದಿನ ಬೆಳಗ್ಗೆ ಕಾಲೇಜ್ ಬಳಿ ಎಲ್ಲೂ ಪ್ರೀತ್ನನ್ನು ಕಾಣದೆ ಅವಳು ಅವನಿಂದು ಬಂದಿಲ್ಲ ಎಂದೇ ಅಂದುಕೊಂಡಿದ್ದಳು. ಆದರೆ ಅವನು ಬೇರೆಯದೇ ಪ್ಲಾನ್ ಮಾಡಿಕೊಂಡಿದ್ದ. ಮರುದಿನ 11 ಗಂಟೆ ಸುಮಾರಿಗೆ ಅವಳಿಗೆ ಒಂದು ಕರೆ ಬಂದಿತ್ತು. ಅವರ ಕಾಲೇಜ್ನ ಅಟೆಂಡರ್ ಬಂದು ಸಂಹಿತಾ ಅವರು ಬರ್ಬೇಕಂತೆ, ಅವರನ್ನ ಮೀಟ್ ಮಾಡೋಕೆ ಮನೆಯವರು ಬಂದಿದ್ದಾರೆ, ಬರ್ಬೇಕೂಂತ ಹೇಳ್ಕಳ್ಸಿದಾರೆ ಎಂದು ಹೇಳಿದರು. ಮನೆಯವರು ಎಂದ ತಕ್ಷಣ ಅವಳ ತಾಯಿಯೇ ಬಂದಿರಬಹುದು ಎಂದಂದುಕೊಂಡಳು ಹಿತಾ. ಈಗ್ಗೆ 2 ವಾರಗಳ ಹಿಂದೆ ಅವಳ ತಾಯಿ ಕರೆ ಮಾಡಿ ಮಾತಾಡುವಾಗ ಕಾಲೇಜ್ ಬಳಿ ಬಂದು ಒಂದು ದಿನ ಮೀಟ್ ಮಾಡುತ್ತೇನೆ ಎಂದು ಹೇಳಿದ್ದರೆಂದು ಖುಷಿಯಾಗಿಯೇ ಹೊರಟಿದ್ದಳು ಹಿತಾ. ಅವಳು ಆಫೀಸ್ ಬಳಿ ಬಂದಾಗ ಅಲ್ಲಾರೂ ಕಾಣಸಿಗಲಿಲ್ಲ ಅವಳಿಗೆ. ಅವಳು ಅತ್ತಿತ್ತ ನೋಡಿದಳು. ಆಗ ಪ್ರೀತ್ ಅಲ್ಲಿಗೆ ಬಂದಿದ್ದ. ಅವನ ಮುಖ ನೋಡುತ್ತಲೇ ಅವಳಿಗೆ ಅವನ ಪರಿಸ್ಥಿತಿಯ ಅರಿವಾಗಿತ್ತು. ನಿದ್ದೆಯಿಲ್ಲದೆ ಕೆಂಪಾದ ಕಣ್ಣುಗಳು.
ಬಳಲಿ ಬೆಂಡಾದ ಮುಖ. ಅವನ ಮುಖ ನೋಡಿದರೆ ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ ಎನಿಸಿತು ಅವಳಿಗೆ. ಅವಳು ಯೋಚಿಸುವಷ್ಟರಲ್ಲಿ ಅವನು ಅವಳ ಅತ್ಯಂತ ಸಮೀಪ ಬಂದಾಗಿತ್ತು. ಅವಳನ್ನು ಕಂಡ ತಕ್ಷಣವೇ ಅವನ ಕಣ್ಣುಗಳು ಅರಳಿದ್ದು ಅವಳ ಗಮನಕ್ಕೆ ಬಂದಿತ್ತು. ಹಿತಾ, ಒಂದ್ನಿಮಿಷ ನಿಂತ್ಕೊ. ಯಾಕೆ ನನ್ನ ಕರೆ ಸ್ವೀಕರಿಸ್ತಿಲ್ಲ? ನನ್ನ ಮೆಸೇಜ್ಗೆ ಆನ್ಸರ್ ಮಾಡ್ತಾ ಇಲ್ಲ? ನಿನ್ನ ಆ ಮನೆಗೆ ಕರ್ಕೊಂಡು ಬಂದಿದ್ದು ನಾನು. ನಾನು ಮನೆಯಿಂದ ಹೋಗು ಅಂತ ಹೇಳೋ ತನಕ ನೀನು ಆ ಮನೆಯಿಂದ ಹೊರಗೆ ಹೋಗ್ಬಾರ್ದಾಗಿತ್ತು. ಅದು ನನ್ನ ಮನೆ. ನನ್ನ ಒಂದು ಮಾತು ಕೇಳದೆ, ನನ್ನ ಪರ್ಮಿಷನ್ ಇಲ್ದೆ ಆ ಮನೆಯಿಂದ ಅದ್ಹೇಗೆ ಪರ್ಮನೆಂಟಾಗಿ ಹೊರಟುಹೋದೆ? ಅವನು ಕೇಳುತ್ತಿದ್ದರೆ ಅವಳು ಉತ್ತರಿಸದೆ ಮತ್ತೆ ಕ್ಲಾಸ್ ರೂಮಿನತ್ತ ಹೊರಟಳು. ಅವನು ಅವಳ ಹಿಂದಿನಿಂದಲೇ ಬಂದು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಹೇಳಿದ, ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ ಹಿತಾ? ಅವಳಿಗೀಗ ಮಾತಾಡದಿರಲು ಸಾಧ್ಯವೇ ಇರಲಿಲ್ಲ. ಆದ್ದರಿಂದ ಹೇಳಿದಳು, ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ನಾನು ಉತ್ತರ ಬರೆದು ನಿಮ್ಮ ಅಡ್ರೆಸ್ಗೆ ಪೋಸ್ಟ್ ಮಾಡಿದೀನಿ. ಇವತ್ತು ನಿಮಗೆ ಆ ಪೋಸ್ಟ್ ಸಿಗಬಹುದು. ಇನ್ಯಾವತ್ತೂ ನೀವು ನನ್ನ ಮೀಟ್ ಮಾಡೋಕೆ ಪ್ರಯತ್ನ ಪಡ್ಬೇಡಿ ಅಂತ ನಿಮ್ಮತ್ರ ಕೇಳ್ಕೊಳ್ತಿದೀನಿ. ದಯವಿಟ್ಟು ನನ್ನ ನನ್ನ ಪಾಡಿಗೆ ಬದುಕೋಕೆ ಬಿಡಿ ಎಂದು ಹೇಳುವಾಗ ಅವಳ ಧ್ವನಿ ನಡುಗುತ್ತಿತ್ತು. ಅತ್ಯಂತ ದುಃಖದಲ್ಲಿ ಅವಳು ಆ ಮಾತನ್ನು ಹೇಳುತ್ತಿದ್ದಾಳೆ ಎಂದು ಅವನಿಗೂ ಅರ್ಥವಾಗಿತ್ತು. ಪ್ರೀತ್ ಹೇಳಿದ, ಹಿತಾ, ನಿಂಗೆ ನನ್ನ ಮೀಟ್ ಮಾಡೋಕೆ ಇಷ್ಟ ಇಲ್ವಾ? ನಿಂಗೆ ನನ್ನತ್ರ ಮಾತಾಡೋಕೆ ಇಷ್ಟ ಇಲ್ವಾ? ಒಂದೇ ಒಂದ್ಸತಿ ನನ್ನ ಕಣ್ಣುಗಳನ್ನು ನೋಡಿ ಆ ಮಾತು ಹೇಳು. ಸಾಧ್ಯ ಇದೆಯಾ ನಿಂಗೆ? ನೀನು ನಂಗೆ ಸುಳ್ಳು ಹೇಳ್ತಾ ಇದೀಯಾ ಹಿತಾ. ಇದು ನಮ್ಮಪ್ಪನ ಬಲವಂತಕ್ಕೆ ನಿನ್ನ ಬಾಯಲ್ಲಿ ಬರ್ತಾ ಇರೋ ಮಾತುಗಳು ಅಷ್ಟೇ. ಅಂದೊಮ್ಮೆ ನಾನು ನಿನ್ನತ್ರ ನಿಂಗೇನು ಬೇಕು ಅಂತ ಕೇಳಿದಾಗ ಈ ಮನೆಯಲ್ಲಿ ಇರ್ತೀನಿ ಅಂತ ಹೇಳಿದವಳು ನೀನು. ಅಷ್ಟು ಬೇಗ ನಿನ್ನ ನಿರ್ಧಾರ ಬದಲಾಗೋಕೆ ಸಾಧ್ಯನಾ? ಆಯ್ತು, ನಮ್ಮನೇಲಿರೋಕೆ ನಿಂಗೆ ಮನಸ್ಸಿಲ್ಲ ಅಂತಾನೇ ಇರಲಿ. ನೀನೀಗ ಎಲ್ಲಿದ್ದೀಯಾ ಅಂತ ಆದ್ರೂ ಹೇಳು. ಅಲ್ಲಿ ಬಂದು ನಾನು ನಿನ್ನ ಮೀಟ್ ಮಾಡ್ತೀನಿ. ಕೊಟ್ಟ ಮಾತಿಗೆ ತಪ್ಪಿ ನಂಗೆ ಅಭ್ಯಾಸನೇ ಇಲ್ಲ. ನಿನ್ನ ಎಜುಕೇಶನ್ ಕಂಪ್ಲೀಟ್ ಆಗುವವರೆಗೂ ನೀನು ನನ್ನ ಜವಾಬ್ದಾರಿ ಅಂತ ಹೇಳಿದ್ದನ್ನು ನಾನು ಪೂರೈಸ್ಬೇಕು. ಇಲ್ಲಾಂದ್ರೆ ನನ್ನ ಮನಸ್ಸಿಗೆ ಸಮಾಧಾನನೇ ಇಲ್ಲ, ನೆಮ್ಮದಿಯೇ ಇಲ್ಲ. ನೀನು ಮನೆಯಿಂದ ಹೋದಾಗಿಂದ ನಾನು ರಾತ್ರಿ ನಿದ್ದೆನೇ ಮಾಡಿಲ್ಲ. ದಯವಿಟ್ಟು ನನ್ನ ಕಷ್ಟಾನ ಸ್ವಲ್ಪ ಅರ್ಥ ಮಾಡ್ಕೊ. ಅವನು ಅಷ್ಟು ಹೇಳುತ್ತಿದ್ದರೂ ಅವಳು ಒಂದು ಮಾತೂ ಹೇಳಲಿಲ್ಲ. ನೀರ್ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಾ ಮತ್ತೆ ಕ್ಲಾಸ್ ರೂಮಿನತ್ತ ಹೊರಟುಹೋಗಿದ್ದಳು. ಅವಳು ಮರೆಯಾಗುವವರೆಗೂ ಅವನು ಅವಳನ್ನು ನೋಡುತ್ತಲೇ ನಿಂತಿದ್ದ. ಅವಳು ಕ್ಲಾಸ್ ರೂಮಿಗೆ ಹೋಗುವ ಬದಲು ವಾಶ್ ರೂಮಿಗೆ ಹೋಗಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಅಂದಿಡೀ ದಿನ ಅವಳಿಗೆ ಅವನ ನೆನಪು ಬಹುವಾಗಿ ಕಾಡುತ್ತಿತ್ತು. ಅವನೊಂದಿಗೆ ಕಳೆದ ಪ್ರತಿಕ್ಷಣವೂ ನೆನಪಾಗುತ್ತಿತ್ತು. ಅವಳ ದೇಹದ ಅಣು ಅಣುವೂ ಅವನಿಗಾಗಿ ಹಂಬಲಿಸುತ್ತಿದ್ದವು. ಅವಳು ಅವನ ಕಣ್ಣೆದುರಿಗಿದ್ದಷ್ಟು ಹೊತ್ತು ಅವನು ಅವಳನ್ನು ತನ್ನ ಕಣ್ಣಲ್ಲೇ ತುಂಬಿಕೊಳ್ಳುತ್ತಿದ್ದ. ಹಿತಾ ಮೊದಲಿನಿಂದಲೂ ಕಷ್ಟಪಟ್ಟು ಬೆಳೆದ ಹುಡುಗಿ. ಪ್ರೀತ್ನ ಜೊತೆಗಿದ್ದ ದಿನಗಳನ್ನು ಅವಳು ತನ್ನ ಜೀವನದ ಗೋಲ್ಡನ್ ಡೇಸ್ ಎಂದು ತನ್ನ ಡೈರಿಯಲ್ಲಿ ಬರೆದಿಟ್ಟುಕೊಂಡಿದ್ದಳು. ಇಬ್ಬರಿಗೂ ಒಬ್ಬರನ್ನು ಬಿಟ್ಟು ಇನ್ನೊಬ್ಬರಿಗೆ ಇರಲಾಗುತ್ತಿರಲಿಲ್ಲ. ಆದರೆ ಪರಿಸ್ಥಿತಿ ಅವರನ್ನು ಬೇರ್ಪಡಿಸಿತ್ತು. ಅವಳ ಲೆಟರ್ ಸಿಕ್ಕಿದ ದಿನ ಪ್ರೀತ್ಗೆ ಅವಳನ್ನೇ ಕಂಡಷ್ಟು ಸಂತೋಷವಾಗಿತ್ತು. ಅವಳ ನೆನಪಿಗಾಗಿ ಅವನ ಬಳಿ ಇದ್ದಿದ್ದು ಆ ಒಂದು ಟೀ ಶರ್ಟ್ ಮಾತ್ರ. ಅವನು ರಾತ್ರಿ ಮಲಗುವಾಗ ಅವಳು ಕೊಟ್ಟ ಆ ಟೀ ಶರ್ಟನ್ನು ತನ್ನ ಎದೆಯ ಮೇಲಿಟ್ಟುಕೊಂಡು ಮಲಗುತ್ತಿದ್ದ. ಆಗ ಅವನಿಗೆ ನಿದ್ದೆ ಬರುತ್ತಿತ್ತು. ಪ್ರೀತ್ಗೆ ಊಟ ರುಚಿಸುತ್ತಿರಲಿಲ್ಲ. ತಿಂದರೆ ತಿಂದ, ಇಲ್ಲದಿದ್ದರೆ ಇಲ್ಲ ಎಂಬಂತಾಗಿತ್ತು ಅವನ ಸ್ಥಿತಿ.
ಅವನೀಗ ತುಂಬಾ ಬಡವಾಗಿಬಿಟ್ಟಿದ್ದ. ತನಗೇನಾಗುತ್ತಿದೆ ಎಂದು ಅವನಿಗೆ ಗೊತ್ತಾಗುತ್ತಿರಲಿಲ್ಲ. ಅದೊಂದು ದಿನ ಅವನು ವೈದ್ಯರ ಬಳಿ ಹೋಗಿ ತಪಾಸಣೆ ಮಾಡಿಸಿಕೊಂಡಿದ್ದ. ಆಗ ವೈದ್ಯರು ಅವನ ಸಿಂಪ್ಟಮ್ ಗಳನ್ನು ನೋಡಿ ಜೋರಾಗಿ ನಕ್ಕು ಬಿಟ್ಟಿದ್ದರು. ನಿಮಗೆ ಯಾವ ಔಷಧಿಯ ಅವಶ್ಯಕತೆಯೂ ಇಲ್ಲ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ you love her. ಆದಷ್ಟು ಬೇಗ ನಿಮ್ಮ ಹುಡುಗಿ ಜೊತೆ ಮದುವೆಯಾಗಿ, ಎಲ್ಲ ಸರಿ ಹೋಗುತ್ತೆ ಎಂದು ನಕ್ಕಿದ್ದರು ವೈದ್ಯರು. ಆದರೆ ಅವಳೊಂದಿಗೆ ಅವನ ಮದುವೆ ಅಷ್ಟು ಸುಲಭ ಸಾಧ್ಯವಾಗಿರಲಿಲ್ಲವಲ್ಲ. ಅವಳು ಅವನನ್ನು ಪ್ರೀತಿಸುತ್ತಿದ್ದಾಳಾ? ಅದು ಅವನಿಗೆ ಗೊತ್ತಿರಲಿಲ್ಲ. ಅಲ್ಲದೆ ಈ ವಿಷಯದಲ್ಲಿ ಅವಳನ್ನು ಬಲವಂತ ಮಾಡುವ ಮನಸ್ಸು ಅವನಿಗಿರಲಿಲ್ಲ. ಇದರಲ್ಲಿ ಅವಳ ಒಪ್ಪಿಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅವನ ತಂದೆ ತಾಯಿ ಒಪ್ಪಿದರೂ ಬಿಟ್ಟರೂ ಅವಳನ್ನು ಮದುವೆಯಾಗುತ್ತಿದ್ದ ಪ್ರೀತ್. ಆದರೆ ಈಗ ಅವಳು ಅವನಲ್ಲಿ ಮಾತೇ ಆಡುತ್ತಿಲ್ಲವಲ್ಲ. ಹಿತಾಳನ್ನು ಯಾವುದೇ ವಿಚಾರಕ್ಕೂ ಬಲವಂತ ಮಾಡಲು ಹೋಗಲಿಲ್ಲ ಪ್ರೀತ್. ಹಿತಾ ತನಗೆ ಕರೆ ಮಾಡುವುದು ಬೇಡ ಎಂದು ಹೇಳಿದ ಬಳಿಕ ಅವನೆಂದೂ ಅವಳಿಗೆ ಕರೆ ಮಾಡಲೇ ಹೋಗಲಿಲ್ಲ. ಬದಲಾಗಿ ದಿನಕ್ಕೆ ಒಂದು ಮೆಸೇಜ್ ಕಳಿಸುತ್ತಿದ್ದ. ಹಿತಾ, ನಿಂಗೇನಾದ್ರೂ ತೊಂದರೆಯಾದಲ್ಲಿ ನನಗೆ ಹೇಳು, ನಾನಿದ್ದೇನೆ ನಿನ್ ಜೊತೆ ಅನ್ನೋದನ್ನ ಮರೀಬೇಡ. ಕಾಲೇಜ್ ಇರುವ ದಿನ ಪ್ರತಿದಿನ ಬೆಳಗ್ಗೆ ಹೊತ್ತು ಅವನು ಕಾಲೇಜ್ ಬಳಿ ಹೋಗಿ ಅವಳನ್ನು ನೋಡಿ ಬರುತ್ತಿದ್ದ. ದಿನಾ ಬೆಳಗ್ಗೆ ಅವಳ ಕಾಲೇಜ್ ಬಳಿ ಬಂದು ಅವಳನ್ನು ಕಣ್ತುಂಬಾ ನೋಡುವುದು ಅವನ ದಿನಚರಿಯಾಗಿ ಹೋಗಿತ್ತು. ಅವನು ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದ್ದಾನೆ ಎಂದು ಹಿತಾಗೂ ಗೊತ್ತಾಗಿತ್ತು. ಅವಳಿಗೆ ಆಡುವಂತಿಲ್ಲ, ಅನುಭವಿಸುವಂತಿಲ್ಲ, ತಡೆಯಲಾಗುತ್ತಿರಲಿಲ್ಲ ಅವಳಿಂದ. ಕೊನೆಗೆ ಒಮ್ಮೆ ಅವಳೊಂದು ದಿನ ಆಕರ್ಷ್ಗೆ ಹೇಳಿ ಕಳಿಸಿದ್ದಳು. ನಿಮ್ಮ ಫ್ರೆಂಡ್ ಪ್ರೀತ್ಗೆ ಹೇಳಿ, ಅವರ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕಂತೆ, ಊಟ ತಿಂಡಿ ಸಮಯಕ್ಕೆ ಸರಿಯಾಗಿ ತಗೋಬೇಕಂತೆ. ತಾನು ಹೇಳಿರುವುದಾಗಿ ಹೇಳಿ ಕಳಿಸಿದ್ದಳು ಹಿತಾ. ಅವನು ಆಕರ್ಷ್ ಮೂಲಕವೇ ಅವಳಿಗೆ ಉತ್ತರಿಸಿದ್ದ. ಅವಳು ಮನೆಗೆ ಬಂದ ದಿನ ಅದೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಡು. ಆ ರಾತ್ರಿಯಿಡೀ ತನ್ನ ಅಸಹಾಯಕ ಪರಿಸ್ಥಿತಿಗಾಗಿ ಅತ್ತಿದ್ದಳು ಹಿತಾ. ಪ್ರೀತ್ ನೊಂದರೆ ಅವನ ಎರಡರಷ್ಟು ನೋಯುತ್ತಿದ್ದಳು ಹಿತಾ. ಅವಳ ಮೂರನೇ ವರ್ಷದ BE ಯ ರಿಸಲ್ಟ್ ಬಂದಿತ್ತು. ಅವಳು ತರಗತಿಗೆ ಮೊದಲನೆಯವಳಾಗಿದ್ದಳು. ಅವನಲ್ಲಿ ಹೇಳಿಕೊಳ್ಳಲೇ ಆಗಿರಲಿಲ್ಲ. ಅವನಲ್ಲಿ ಹೇಳಿಕೊಳ್ಳಲಾಗದ ನೋವು ಅವಳಲ್ಲಿ ಹಾಗೇ ಉಳಿದಿತ್ತು. ದಿನಗಳು ಉರುಳುತ್ತಿದ್ದವು. ಕೆಲಸ, ವಿದ್ಯಾಭ್ಯಾಸ ಎರಡೂ ಹೊಂದಿಸಿಕೊಂಡು ಹೋಗಲು ತುಂಬಾ ಕಷ್ಟವಾಗುತ್ತಿತ್ತು ಹಿತಾಗೆ. ಅವಳು ಸಾಕಷ್ಟು ಬಳಲಿದ್ದಳು. ತಾನೊಂದು ವೇಳೆ ವಿವಾಹವಾದರೆ ಪ್ರೀತ್ ಪರಿಸ್ಥಿತಿಗೆ ಹೊಂದಿಕೊಂಡು ಬದಲಾಗಬಹುದು ಎಂದುಕೊಂಡು ಅವಳು ಆಕರ್ಷ್ನನ್ನು ಭೇಟಿಯಾಗಿ ಮದುವೆಗೆ ತನ್ನ ಸಮ್ಮತಿ ಇದೆ ಎಂದು ಸೂಚಿಸಿದ್ದಳು. ಈ ವಿಷಯವನ್ನು ತಿಳಿಸಲು ಆಕರ್ಷ್ ಪ್ರೀತ್ನ ಮನೆಗೆ ಬಂದಿದ್ದ. ಇದೇ ಸಮಯಕ್ಕೆ ಪ್ರೀತ್ ಕೂಡ ಒಂದು ನಿರ್ಧಾರಕ್ಕೆ ಬಂದಿದ್ದ. ತಾನು ಹಿತಾಳಲ್ಲಿ ತನ್ನನ್ನು ಮದುವೆಯಾಗುವ ವಿಚಾರದಲ್ಲಿ ಹಿತಾಳ ಅಭಿಪ್ರಾಯ ಕೇಳಬೇಕು ಎಂದುಕೊಂಡಿದ್ದ. ಆದರೆ ಆಕರ್ಷ್ ಬಂದವನು ಹಿತಾ ತನ್ನನ್ನು ಮದುವೆಯಾಗಲು ಒಪ್ಪಿರೋ ವಿಚಾರವನ್ನು ತಿಳಿಸಿದ್ದ. ಈ ವಿಷಯವನ್ನು ಕೇಳಿ ಪ್ರೀತ್ಗೆ ತನ್ನ ಹೃದಯವೇ ಚೂರು ಚೂರಾದಂತೆ ಭಾಸವಾಗಿತ್ತು. ತುಂಬಾ ತುಂಬಾ ನೋವಾಗಿ ಹೋಗಿತ್ತು. ಅವನ ಮನೆಯಲ್ಲಿದ್ದಷ್ಟು ದಿನ ಒಂದು ದಿನ ಅವಳು ಆಕರ್ಷನ್ನು ಮಾತಾಡಿಸಿದ್ದು ಅವನು ನೋಡಿರಲೇ ಇಲ್ಲ. ಈಗ ಅವಳಾಗಿ ಹೋಗಿ ಮದುವೆಗೆ ಒಪ್ಪಿಗೆ ಅಂತ ಹೇಳಿದ್ದಾಳೆ ಎಂದರೆ? ಅವನ ಮನಸ್ಸು ಆ ಬಗ್ಗೆ ಯೋಚಿಸುತ್ತಿತ್ತು. ಯಾರಾದರೂ ಈ ಮದುವೆಗಾಗಿ ಅವಳನ್ನು ಬಲವಂತಪಡಿಸುತ್ತಿದ್ದಾರೆಯೇ?
ಪ್ರೀತ್ ಈ ವಿಚಾರದಲ್ಲಿ ನಿರ್ಧಾರಕ್ಕೆ ಬರಲು ತುಂಬ ತಡ ಮಾಡಿದನೇ? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.